ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವಲವೇ ಹೊಂಬಿಸಿಲೋಳು ಎಪಿಸೋಡ್ 101. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹಾ ಹಾ, ಇದೋ ವಿಷಯ. ನಾನು ಪ್ರೀತಿ ಮಾಡಿದ್ರೆ ತಪ್ಪು, ಆದರೆ ನೀವು ಪ್ರೀತಿ ಮಾಡಿದ್ರೆ ಮಾತ್ರ ಯಾರಿಗೂ ಹೇಳ್ದೆ ಗುಟ್ಟಾಗಿಡೋದು. ಜೊತೆಗೆ ಅಣ್ಣನ ಮೇಲೆ ಬಹಳ ಭಯ ಭಕ್ತಿ ಇದೆ ಎನ್ನುವ ಹಾಗೆ ಎದುರು ಪೋಸ್ಟ್ ಬೇರೆ. ನಾನೇ ಹೇಳ್ತೀನಿ ಅವನಿಗೆ ನಿನ್ನ ವಿಷಯ. ಹಿಂದೆ ಬಂದಿದ್ದ ರೀತಾ ಕೋಪಗೊಂಡು ಹೇಳಿದ್ಲು. ಅಕ್ಷರಶಃ ಅವಳ ಮುಖ ಕ್ರೋಧದಿಂದ ನಡುಗುತ್ತಿತ್ತು. ರೀತಾ, ಮೊದಲು ನೀನು ಆ ಕೆಲಸ ಮಾಡು. ಹೇಗೂ ಈ ಜಶ್ವಿಗೆ ಹೇಳುವ ಧೈರ್ಯವಿಲ್ಲ, ನಿನ್ನಿಂದಲಾದರೂ ವಿಷಯ ತಿಳಿದು ನಮ್ಗೆ ಮದುವೆ ಮಾಡಲಿ ಎಂದವಳು ಬಂದು ಅವಳ ಕೈ ಹಿಡಿದು ಬಿಟ್ಟಿದ್ದಳು ಜನ್ಯ. ಥೂ, ನಿಂಗೆ ಮಾನ ಮರ್ಯಾದೆ ಇಲ್ವೇನೆ ಹಿಂಗೆಲ್ಲ ಕೇಳ್ತೀಯಾ? ರೀತಾ ಕೈ ಕೊಸರಿ ಹೇಳಿದ್ದರೆ, ನನ್ನ ಅತ್ತೆ ಮಗನ್ನ ಮದುವೆ ಆಗೋಕೆ ಮರ್ಯಾದೆ ಮಾನ ಇವೆಲ್ಲ ಬೇಕಾ? ನಾನೇನು ಮೂರು ಬಿಟ್ಟವನನ್ನ ಮದುವೆ ಆಗ್ತಿಲ್ವಲ್ಲ ಹೇಳಿದವಳು ಭೂತಣ್ಣನ ಮಗಳು ಜನ್ಯ. ಪೇಟೆಯಲ್ಲಿದ್ದವಳು ತಂದೆಯ ವಿಚಾರ ಕೇಳಿ ದುಃಖಪಟ್ಟಿದ್ಲು. ಬಿಡಿಸಲು ಎಲ್ಲ ಏರ್ಪಾಡು ಮಾಡಲು ಅಣ್ಣನೊಂದಿಗೆ ಮಾಡಿದ್ದರೂ ಸ್ವತಃ ಭೂತಣ್ಣನೇ ಒಪ್ಪಿದ್ದಕ್ಕೆ ಯಾರೂ ಏನು ಮಾಡುವಂತಿರಲಿಲ್ಲ. ಜಶ್ವಿಯೊಂದಿಗೆ ಮೊದಲಿಂದ ಸಲುಗೆ ಇತ್ತಾದರೂ ಪ್ರೀತಿ ಇಬ್ಬರೂ ನಿವೇದಿಸಿಕೊಂಡದ್ದು ಒಂದು ವರ್ಷದ ಕೆಳಗಷ್ಟೇ. ಇಲ್ಲಿಯವರೆಗೂ ಯಾರಿಗೂ ಅನುಮಾನ ಬರದಂತೆ ನೋಡಿಕೊಂಡಿದ್ದ. ಆದರೂ ಒಮ್ಮೊಮ್ಮೆ ಕಿರಣ ಸೂರ್ಯರಿಗೆ ಏನೋ ವಿಷಯ ಇದೆ ಅನ್ನಿಸಿದ್ರೂ ಅಷ್ಟು ತಲೆಗೆ ಹಾಕ್ಕೊಂಡಿರಲಿಲ್ಲ. ನಂಗದೆಲ್ಲ ಗೊತ್ತಿಲ್ಲ. ಒಂದು ರೀತಿಲಿ ನೀನೇ ಹೆಚ್ಚು ನನ್ನ ಪ್ರೀತಿಗೆ ಅಡ್ಡ ಬಂದದ್ದು. ನಿನ್ನ ಪ್ರೀತಿ ನಿಂಗೆ ಸಿಗೋಕೆ ಬಿಡ್ತೀನಾ? ದ್ವೇಷಿಸುವಂತೆ ಹೇಳಿದ್ದಳು ರೀತಾ. ರೀತಾ, ಅವನು ಸರಿಯಿಲ್ಲ ಅಂತ ಗೊತ್ತಿದ್ದು ಏನಂತ ಮಾತಾಡ್ತೀಯ ಅವನ ಬಗ್ಗೆ? ಅದು ಪ್ರೀತಿ ಅಲ್ವೇ ಗೂಬೆ, ಆಕರ್ಷಣೆ ಅಷ್ಟೇ. ಮೊದಲು ಅದನ್ನು ಅರ್ಥ ಮಾಡ್ಕೋ. ಅವಳ ಹತ್ತಿರ ಬಂದವ ಜೋರು ಮಾಡಿದ್ದರೆ ಮತ್ತೊಂದು ಮಾತನಾಡದೆ ಅಲ್ಲಿಂದ ಬಿರುಗಾಳಿಯಂತೆ ಮನೆ ಸೇರಿದ್ದಳು. ರೀತಾ ರೀತಾ ಎಂದು ಕೂಗಿದರೂ ಕೇಳಿಸದವಳಂತೆ. ಥೋ, ಇವಾಗ ಯಾಕೆ ನೀನಿಲ್ಲಿಗೆ ಬರೋಕೆ ಹೋದೆ? ಎಲ್ಲ ನಿನ್ನಿಂದಲೇ ಆದದ್ದು. ಇವಾಗ ಅತ್ತಿಗೆ ಗರ್ಭಿಣಿ ಬೇರೆ, ಈ ವಿಷಯ ಎಲ್ಲೆಲ್ಲಿಗೆ ಹೋಗಿ ಮುಟ್ಟುತ್ತೋ? ಹಣೆ ಬಡಿದುಕೊಂಡ ಜಶ್ವಿನ್. ಆದರೆ ತನ್ನದೇ ಯೋಚನೆಯಲ್ಲಿದ್ದಳು ಜನ್ಯ. ಸೂರ್ಯ, ಊಟ ಮಾಡು ಬಾ. ಬೆಳಗ್ಗೆಯಿಂದ ಸರಿಯಾಗಿ ಊಟವೇ ತಿಂದಿಲ್ಲ ನೀನು. ತುಂಬು ಹೊಟ್ಟೆ ಇದ್ದರೂ ನೋಡುಗರಿಗೆ ಅಷ್ಟಾಗಿ ಕಾಣುತ್ತಿರಲಿಲ್ಲ. ಆಯಾಸ ಪಡದೆ ಅತ್ತಿಂದಿತ್ತ ಓಡಾಡುವ ಅವಳ ಲವಲವಿಕೆ ಮನೆಯವರೆಲ್ಲರಿಗೂ ಒಂದು ರೀತಿಯಲ್ಲಿ ನಿರಾಳತೆ ತಂದಿತ್ತು, ಯಾವುದೇ ಆತಂಕವಿಲ್ಲದೆ. ಹಾ ಬಂದೆ ಎಂದವ ಏನೋ ನೋಡುತ್ತಿದ್ದದ್ದು ಮುಚ್ಚಿಟ್ಟು ಅವಳಿಗೆ ಕಾಣದಂತೆ ಎದ್ದು ಹೊರನಡೆದ.
ಇಬ್ಬರು ಜೊತೆಯಾಗಿ ಊಟಕ್ಕೆ ಕುಳಿತರು. ಕಿರಣ, ಸಣ್ಣ ತುತ್ತು ಎಂದವ ತಾನೇ ಅವಳ ಬಾಯಿಗಿಟ್ಟ. ಸ್ವಲ್ಪವೇ ಒಬ್ಬಟ್ಟು ಅದಾಗಿತ್ತು. ಸೂರ್ಯ, ನಾನು ಪ್ರತಿ ಬಾರಿಯೂ ಮರೆತು ಬಿಡ್ತೀನಿ, ನೀನೊಬ್ಬನೇ ನೋಡು ನೆನಪಿಸೋದು. ನಂಗಂತೂ ಅದೆಲ್ಲದರ ಮೇಲೆ ನಂಬಿಕೆ ಇಲ್ಲ ಸೂರ್ಯ. ಆದರೂ ನೀನು ಅಜ್ಜಿ ಹೇಳಿದ ಮಾತನ್ನ ಪಾಲಿಸ್ತಾ ಇದೆಯಲ್ಲ, ಮೆಚ್ಚಬೇಕು ನಿನ್ನನ್ನು. ಆತನನ್ನ ಮೆಚ್ಚುಗೆಯ ನೋಟದಲ್ಲಿ ನೋಡುತ್ತಾ ತಿನ್ನುತ್ತಲೇ ಹೇಳಿ ನಕ್ಕಳು. ಹಿಂದಿನ ಕಾಲದಲ್ಲಿ ಹಿರಿಯರು ಏನೇ ಮಾಡಿದ್ರೂ ಅದಕ್ಕೊಂದು ಅರ್ಥ ಇರುತ್ತೆ ಕಿರಣ ಎಂದ ಸೂರ್ಯ ಮತ್ತೊಂದು ತುತ್ತು ಅವಳ ಬಾಯಿಗಿಟ್ಟ. ಮೊದಲ 3 ತುತ್ತು ಮಗುವಿಗೆ ಹೋಗುವುದು, ಹಾಗಾಗಿ ಸಣ್ಣ ತುತ್ತು ತಿನ್ನಬೇಕು, ಇಲ್ಲಾಂದ್ರೆ ಮಗು ಬಾಯಿ ದೊಡ್ಡದಾಗಿರುತ್ತದೆ ಎನ್ನುವ ಅಜ್ಜಿಯರ ಮಾತನ್ನ ಸೂರ್ಯ ಬಹಳ ಗಂಭೀರವಾಗಿ ತೆಗೆದುಕೊಂಡ್ಬಿಟ್ಟಿದ್ದ. ಕಿರಣ ಊಟ ಮಾಡುವಾಗೆಲ್ಲ ಜ್ಞಾಪಿಸ್ತಿದ್ದ. ಆದರೆ ಕಿರಣ ಮಾತ್ರ ಊಟವಾದ ಬಳಿಕ ಜ್ಞಾಪಿಸಿಕೊಂಡು ತಲೆ ಮೇಲೆ ಕೈ ಹೊತ್ಬಿಡ್ತಿದ್ಲು. ಅಯ್ಯೋ, ಮಗು ಬಾಯಿ ದೊಡ್ಡದಾಗಿರುತ್ತೋ ಏನೋ ಎನ್ನುವ ಸಣ್ಣ ಆತಂಕ ಸುಳಿದು ಮತ್ತೆ ಮಾಯವಾಗಿ ಬಿಡ್ತಿತ್ತು. ಕಿರಣ, ಬಾ ವಾಕಿಂಗ್ ಹೋಗ್ಬರೋಣ. ಊಟ ಮಾಡಿದ್ದೆ ಸಂಜೆ 4ರ ಸುಮಾರಿಗೆ ನೆಂಟರನ್ನೆಲ್ಲ ಕಳಿಸಿ ತಿಂದ ತಕ್ಷಣ ಕರೆ ಕೊಟ್ಟ ಸೂರ್ಯ. ಅವಳು ಇಲ್ಲಿ ಓಡಾಡೋದೇ ಸಾಕಿತ್ತಪ್ಪ ಸೂರ್ಯ. ಸಂಜೆ ಬೇರೆ, ದನ ಕರುಗಳು ಓಡಾಡೋ ಹೊತ್ನಾಗೆ ವೃಷಾಲಿಯವರಿಗೆ ಮಗಳನ್ನ ಕಳಿಸಲೇ ಇಷ್ಟವಿರಲಿಲ್ಲ. ಆಗ ಇಂದು ಬೇರೆ ಬೆಳಗ್ಗಿನಿಂದ ಚಂದವಾಗಿ ಕಂಡ ಮಗಳಿಗೆ ಆಗಲೇ ದೃಷ್ಟಿಯಾಗಿ ಬಿಟ್ಟಿರುತ್ತದೆ. ಮತ್ತೆ ಇವಾಗ ಹೋದರೆ ಇನ್ನಷ್ಟು ಎಂಬ ಆತಂಕ. ಅಯ್ಯೋ ಅಮ್ಮ, ದೇವಸ್ಥಾನದವರೆಗೂ ಹೋಗಿ ಬರ್ತೀವಿ, ಯಾವಾಗಲೂ ಮನೆಗೆ ಇದ್ರೆ ನಂಗೂ ಬೇಸರ ಆಗುತ್ತಮ್ಮ, ಹಿಂಗೆ ಹೋಗ ಹಂಗೆ ಬರ್ತೀವಿ ಎಂದವಳು ಅಮ್ಮನ ಮತ್ತೊಂದು ಮಾತಿಗೆ ಕಾಯದೆ ಹೋಗಿಬಿಟ್ಟಳು ಸೂರ್ಯನೊಂದಿಗೆ. ನಿನ್ನ ಮಗಳು ಹೇಳ್ದಂಗೆ ಯಾವಾಗ ಕೇಳ್ತಾಳೆ ಹೇಳು, ಎಲ್ಲದಕ್ಕೂ ಎದುರು ಮಾತಾಡೋದೇ ಆಯಿತು. ವೃಷಾಲಿಯವರ ಅಮ್ಮ ಮೊಮ್ಮಗಳ ನಡೆಗೆ ಅಸಹನೆ ಕಕ್ಕಿಕೊಂಡ್ರು. ಹೋಗ್ಲಿ ಬಿಡತ್ತ, ಅವಕ್ಕೂ ಒಳಗೆ ಇದ್ದು ಬೇಜಾರು ಎಂದ ಜಾನಕಜ್ಜಿ ತಮ್ಮ ಹಳೆಯ ದಿನಗಳನ್ನು ಹೇಳುತ್ತಾ ಕುಳಿತ್ಬಿಟ್ರು. ಕಿರಣ, ಇವಾಗಲೇ ನೋಡ್ಕೋ ನಿನ್ನ ಕರುಣೆಯನ್ನ, ಎಷ್ಟು ಬೇಕೋ ಅಷ್ಟು ಮಾತಾಡ್ಕೋ. ಆ ನಂತರ ನೀವಿಬ್ರು ಭೇಟಿ ಆಗ್ಬೇಕಂದ್ರೆ ಬಹುಶಃ 7-8 ತಿಂಗಳಾದರೂ ಬೇಕು. ಕರುಣೆಯಲ್ಲಿ ನಿಧಾನವಾಗಿ ಹೆಂಡತಿಗೆ ಕಾಲು ನೀರಿಗಿಡಲು ಸಹಾಯ ಮಾಡುತ್ತಾ ಹೇಳಿದ್ದ. ಅವನಿಗೇನೂ ಅವಳು ನೀರಲ್ಲಿ ಕಾಲು ಇಳಿಬಿಟ್ಟು ಕೂರುವುದು ಇಷ್ಟವಿಲ್ಲವಾದರೂ ನನ್ನ ಆಸೆ ಎಂದಾಗ ಆತ ನೆರವೇರಿಸಲೇಬೇಕಾಯ್ತು. ಸೂರ್ಯ, ನಾನು ಆರಾಮಾಗಿ ಕೂರ್ತೀನಿ ಬಿಡು, ತೀರಾ ಕೊನೆಯಲ್ಲಿ ಕೂರಿಸಿದ್ದೀಯಾ, ಇಲ್ಲೇನು ಅಷ್ಟೊಂದು ನೀರೇ ಇಲ್ಲ ಮೂತಿಯುಬ್ಬಿಸಿಕೊಂಡು ಹೇಳಿದವಳ ಮುಖ ಕಂಡು ನಕ್ಕಿದ್ದ ಸೂರ್ಯ. ಇದೇನು ಕಿರಣ, ಆಂಜನೇಯನ ಮುಖ ಮಾಡ್ಕೊಂಡು ಕುಳ್ತಿದ್ಯಾ? ರಾಮನ ದೇವಸ್ಥಾನ ಇಲ್ಲೇ ಹತ್ರವಿದೆ, ಅಲ್ಲಿರುವ ಹನುಮನಿಗೆ ಪೈಪೋಟಿ ನೀಡಬೇಕೇನು? ಸೂರ್ಯನೆಂದಾಗ ಬೇಸರವೆಲ್ಲ ಗಾಳಿಗೆ ತೂರಿ ನಕ್ಕಿದ್ರೆ ಅವಳ ನಗುವಿಗೆ ತನ್ನ ಗುಳಿಕೆನ್ನೆಯ ನಗುವನ್ನೂ ಸೇರಿಸಿದ್ದ ಸೂರ್ಯ.
ತನ್ನ ಕನ್ನಡಕ ತೆಗೆದು ಪಕ್ಕಕ್ಕಿರಿಸಿ ಮುಖಕ್ಕೆ ನೀರರಚಿಕೊಳ್ಳಲು ಹೋದವಳನ್ನ ತಡೆದ ಸೂರ್ಯ. ಅಷ್ಟೊಂದು ಬಗ್ಬಾರ್ದು ಎಂದವ ತಾನೇ ಅವಳ ಮುಖಕ್ಕೆ ಕರುಣೆಯ ನೀರಿನಿಂದ ಒರೆಸಿದ. ಮನಸ್ಸು ತುಂಬಿದಂತಾಯಿತು ಆಕೆಗೆ. ಪ್ರತಿ ಹೆಣ್ಣು ಬಯಸೋದು ಇಂತಹ ಪ್ರೀತಿಯನ್ನೇ ಅಲ್ವೇ? ಭಾವಜೀವಿಗಳಿಗೆ ಸಣ್ಣ ಸಣ್ಣ ವಿಚಾರಗಳು ದೊಡ್ಡ ಖುಷಿ ನೀಡುತ್ತವೆ. ಅಂಥವರಿಗೆ ಎಂತಹ ಕಷ್ಟವಾದರೂ ನಗು ನಗುತ್ತಲೇ ಪರಿಹರಿಸಿಕೊಂಡು ಬಿಡ್ತಾರೆ. ನಗುವವನನ್ನ ಸೋಲಿಸಲು ಎಂದಿಗೂ ಸಾಧ್ಯವಿಲ್ಲವಂತೆ. ಹಾಗೆಯೇ ಸೂರ್ಯಕಿರಣ ಒಟ್ಟಿಗೆ ಇರುವವರೆಗೂ ಅವರಿಬ್ಬರನ್ನ ಯಾರೂ ದೂರ ಮಾಡಲಾಗದು. ಎಂತಹ ಕಷ್ಟ ಬಂದರೂ ಜಗ್ಗಲಾರರು. ನಿಂಗೆ ಗೊತ್ತಾ ಸೂರ್ಯ, ಈ ಕರುಣೆಗೆ ಬರಬೇಕು ಅಂತ ಎಷ್ಟೊಂದು ದಿನದಿಂದ ಅಂದ್ಕೊಳ್ತಿದ್ದೆ. ಅಮ್ಮನಿಗೆ ಹೇಳಿದ್ರೆ ಬೇಡ ಅಂತಿದ್ಲು. ಅದಕ್ಕೆ ಸರಿಯಾಗಿ ನಮ್ಮ ಅಜ್ಜಿ ಬೇರೆ. ಹೋಗ್ಲಿ, ಯಾಕೆ ಬೇಜಾರು ಮಾಡಿಸೋದು ಅಂತಲೇ ನಿನ್ನ ಹತ್ರನೂ ಹೇಳಲಿಲ್ಲ. ಆದರೆ ಇವಾಗ ಬರಲಿಲ್ಲ ಅಂದರೆ ಇನ್ನೂ ಎಷ್ಟು ದಿನವೋ ಏನೋ. ನಮ್ಮ ತೋಟ ಸಹ ನೋಡಬೇಕು ಅಂತ ಆಸೆ. ಆದರೆ ಅಮ್ಮ ಕಳ್ಸೋಕೆ ಒಪ್ಪಲ್ಲ ಅಂತ ಗೊತ್ತು. ಅಟ್ಲೀಸ್ಟ್ ಇದನ್ನಾದರೂ ನೋಡಿದ್ನಲ್ಲ, ತುಂಬ ಖುಷಿಯಾಯಿತು ಎಂದವಳ ಎರಡೂ ಕೆನ್ನೆ ಸಣ್ಣದಾಗಿ ತಟ್ಟಿದ್ದ. ಆಕೆಯ ಮೊಗದಿಂದ ಒಂದೊಂದೇ ನೀರ ಹನಿಗಳು ಜಾರುತ್ತಿದ್ವು. ಕಲ್ಲಿನ ಮೇಲೆ ಕುಳಿತವಳ ಹಿಂದೆಯೇ ಬಂದು ಅವಳ ಕಣ್ಮುಚ್ಚಿದ್ದಳು ಜಮುನಾ. ಹೇಮಮಾಲಿನಿ ಬಂದದ್ದು ನೀನೇ ಅಂತ ಗೊತ್ತು, ಬಾರೆ ಸುಮ್ಮನೆ, ಹೇಳು ಹೇಗಿದ್ದೀಯಾ ಎಂದು ಕುಶಲೋಪರಿ ವಿಚಾರಿಸಿದ್ಲು. ಅಲ್ಲಿಂದ ಅವರ ಮಾತು ಸಾಗುವಾಗ ಸ್ವಲ್ಪ ದೂರ ಹೋಗಿ ಕುಳಿತಿದ್ದ. ಗೆಳತಿಯರ ಮಾತು ಮುಗಿದು ಜಮುನಾ ಅಲ್ಲಿಂದ ಹೋದಾಗಲೇ ಮತ್ತೆ ಮಡದಿಯ ಬಳಿ ಹೋದದ್ದು. ಕಿರಣ, ಹೋಗೋಣ ಬಾ ಎಂದವ ಅವಳನ್ನ ನಿಧಾನವಾಗಿ ಏಳಿಸಿದ. ಕರುಣೆಯ ನೀರಿಗೆ ಮುತ್ತನಿತ್ತು, ತುಂಬ ಮಿಸ್ ಮಾಡ್ಕೊಳ್ತೀನಿ ನಿನ್ನ, ಆದರೆ ನಿನ್ನ ಎದುರಲ್ಲೇ ನನಗೆ ಉತ್ತಮ ಸಂಗಾತಿ ಸಿಕ್ಕಿದ್ದಾರೆ, ಅದಕ್ಕೆ ಇಂದು ಹೇಳಿ ಹೋಗೋಣ ಅಂತಲೇ ಬಂದದ್ದು. ನಿನ್ನ ಸಂಗಾತಿಗಿಂತಲೂ ನನ್ನ ಸಂಗಾತಿಯೇ ಬೆಸ್ಟ್ ಗೊತ್ತಾ ಎಂದಾಗ ನೀರು ಜೋರಾಗಿ ಹರಿದು ಬಂದಂತಾಯಿತು. ಅದನ್ನು ಕಂಡಾಗ ಇಬ್ಬರೂ ತಾವು ಹೇಳಿದ್ದಕ್ಕೆ ಎನ್ನುವಂತೆ ಅರ್ಥ ಮಾಡಿಕೊಂಡು ಮುಖ ಮುಖ ನೋಡಿ ನಕ್ಕರು. ರಾಮನಿಗೆ ಕೈ ಮುಗಿದು ಅಲ್ಲಿಂದ ಹೊರಟು ಬಂದರು ಇಬ್ಬರೂ ಸಹ. ಬೆಳಗ್ಗೆ ಎದ್ದ ತಕ್ಷಣ ಡಾಕ್ಟರ್ ಹೇಳಿರುವ ವ್ಯಾಯಾಮವನ್ನು ಯಾರಿಗೂ ತೊಂದರೆ ಕೊಡದೆ ಮುಗಿಸಿ ಬಿಡುತ್ತಿದ್ದಳು ಕಿರಣ. ಸೂರ್ಯನಿದ್ದರೆ ಅವಳಿಗೆ ಸಹಾಯಕ್ಕೆ ಬರುತ್ತಿದ್ದ. ಅವಳೊಂದಿಗೆ ವಾಕಿಂಗ್ ಸಹ ಮಾಡ್ತಿದ್ದ. ಆಯಾಸವಾಗಿದೆ ಎಂದು ಅವಳಿಗಿಂತ ಮೊದಲಾಗಿ ಗಮನಿಸಿ ರೆಸ್ಟ್ ಮಾಡಲು ತಿಳಿಸುತ್ತಿದ್ದ. 9 ತಿಂಗಳು ನಡೆಯುತ್ತಿದೆ. ವಾರ ವಾರವೂ ಟೆಸ್ಟ್ಗೆ ಇಬ್ಬರೂ ಹೋಗಿ ಬರ್ತಿದ್ದಾರೆ. ಈಗಿನ ಕಾಲದ ಹೆಣ್ಮಕ್ಳು ಅದೃಷ್ಟವಂತರು ಕಣೆ. ನಮ್ಮ ಕಾಲದಲ್ಲಿ ಹಿಂಗಿರಲಿಲ್ಲ. ಹಗಲೆಲ್ಲ ಕೆಲಸ ಮಾಡಿ ರಾತ್ರಿಗೆ ಮಕ್ಕಳನ್ನ ಹಡಿತಿದ್ವಿ. ಆವಾಗ ನಮಗೆ ನಮ್ಮ ಗಂಡಂದ್ರು ಇಂಥ ಬ್ಯಾಗೇನಾಗೆಲ್ಲ ನೋಡ್ಕೊಂತಿರ್ಲಿಲ್ಲಮ್ಮ. ಇವಾಗ್ನವ್ರಿಗೆ ಅದೇನು ಪ್ರೀತಿನೋ ಏನೋ ಹೆಂಡ್ತಿ ಮಕ್ಕಳಂದ್ರೆ. ಗೇಟಿನ ಒಳಗೆ ಬರುತ್ತಲೇ ಮಾತು ಶುರು ಮಾಡಿತ್ತು ಕಿರಣಳ ಅಜ್ಜಿ. ಅವಳ ವ್ಯಾಯಾಮಕ್ಕೆ ಸಹಾಯ ಮಾಡ್ತಿದ್ದ ಸೂರ್ಯನ ಕಂಡು.
ನೀನು ಇವಾಗಲೇ ಮಕ್ಕಳನ್ನ ಹಡಿಬೇಕಿತ್ತು, ಇಲ್ಲಾಂದ್ರೆ ತಾತನಿಗೆ ಹೇಳಬೇಕಿತ್ತು ಚೆನ್ನಾಗಿ ನೋಡ್ಕೊ ಅಂತ. ಅದನ್ನು ಬಿಟ್ಟು ಯಾಕಜ್ಜಿ ಹೊಟ್ಟೆ ಹುರ್ಕೋತೀಯಾ? ಅಜ್ಜಿಯನ್ನ ಆಡಿಕೊಳ್ಳುವುದೇ ಅವಳಿಗೊಂದು ಸಂಭ್ರಮ ಇತ್ತೀಚೆಗೆ. ಅಜ್ಜಿಯೂ ಮೊಮ್ಮಗಳ ಮಾತಿಗೆ ಬೇಸರಿಸದೆ ಟಾಂಗ್ ಕೊಡ್ತಿದ್ರು. ಇಬ್ಬರು ಒಬ್ರಿಗಿಂತ ಒಬ್ರು ಕಡಿಮೆ ಇಲ್ಲವೆನ್ನುವಂತೆ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.